Hi friends, welcome to my YouTube channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವತ್ತು ನಾವು ಬೆಂಗಳೂರಿನ ಪ್ರಸಿದ್ಧ Kadalekayi Parishe ನೋಡೋಕೆ ಬಂದಿದ್ದೇವೆ. ಈ ಜಾತ್ರೆ ಬೆಂಗಳೂರಿನ Basavanagudi Bull Temple ರಸ್ತೆ, ದೊಡ್ಡ ಬಸವನಗುಡಿ ದೇವಾಲಯದ ಬಳಿ ನಡೆಯುತ್ತದೆ. ಪ್ರತಿ ವರ್ಷ ಲಕ್ಷಾಂತರ ಜನರು ಇಲ್ಲಿ ಜಾತ್ರೆ ನೋಡಲು ಬರುತ್ತಾರೆ. Kadalekayi Parishe ಶತಮಾನಗಳ ಇತಿಹಾಸ ಹೊಂದಿದೆ. ಒಂದಾನೊಂದು ಕಾಲದಲ್ಲಿ ಈ ಪ್ರದೇಶದ ರೈತರಿಗೆ ಹಸು ಕಡಲೆಕಾಯಿ ಬೆಳೆನ ತಿನ್ನುತ್ತಿತ್ತು ಅಂತ ನಂಬಿಕೆ.
ಮಳೆ ಮಳೆ ಮಳೆ.
ಹಸು ದೇವರ ರೂಪ ಅಂತ ಭಾವಿಸಿ ಬೆಳೆ ಚೆನ್ನಾಗಿರಲಿ ಎಂಬ ಆಶಯದಿಂದ Kadalekayi Parishe ಆಚರಣೆ ಶುರು ಶುರು ಮಾಡುತ್ತಾರೆ. ಇಲ್ಲಿ ತಾಜಾ ಕಡಲೆಕಾಯಿ, ಬೇಯಿಸಿದ ಕಡಲೆಕಾಯಿ, ಮಸಾಲೆ ಕಡಲೆ ಎಲ್ಲವೂ ಸಿಗುತ್ತೆ. ಹಾಗೆ ಜನರ ಸಂಭ್ರಮ, ಕಲರ್ಫುಲ್ ಸ್ಟಾಲ್ಸು, ಲೈಟ್ಗಳು ತುಂಬ ಚೆನ್ನಾಗಿರುತ್ತೆ.
ಹ್ಮ್ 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 ಹ್ಮ್. ಅವ್ನು ಬೇರೆ ಏನೋ ನೋಡ್ತಾನೆ, ಸುಮ್ಮನಿರು.
ಮಕ್ಕಳಿಗೆ ಇಲ್ಲಿ ಫುಲ್ ಫನ್, ಬಲೂನ್ಗಳು, ಆಟಿಕೆಗಳು, ಸ್ಮಾಲ್ ರೈಡ್ಸ್, ಫ್ಯಾಮಿಲಿ ಜೊತೆ ಬರೋರ್ಗಂತೂ ಪರ್ಫೆಕ್ಟ್ ಪ್ಲೇಸ್ ಅಂತಲೇ ಹೇಳ್ಬೋದು.
ಓಹ್, ಸೌಂಡ್ ಆಗುತ್ತೆ. ಹ್ಞೂ, ತಗೊಳ್ಳೋಣ. ಇದೆ ಅಮೌಂಟು ಹತ್ರ.
ಹಾಂ.
ಏನಪ್ಪ, ಪ್ರೆಸ್ ಮಾಡ್ಲಾ? ಇಲ್ಲಿ ಇಟ್ಕೋ ಹಿಂಗೆ, ಹಿಂಗನ್ನಿ ಹಿಂಗೆ.
ನೋಡಿದ್ರೆ ಏನ್ ನಂಬರ್?
ಬಂದ್ರು ಇಲ್ಲ, ನಾವು ಬಂದ್ರು ಸಿಗಲ್ಲ.
ಏನ್ ಬೇಡ, ಇದು ಬೇಡವಾ?
ನಾನು ಕಡಿಮೆನೇ ಮಾಡಿರೋದು, ಜಾಸ್ತಿ ಮಾಡಿಲ್ಲ.
ನೆಕ್ಸ್ಟ್ ಇಯರ್ ಇಲ್ಲೇ ಹಾಕ್ತಾರೆ ಅವರು.
ಅಲ್ಲ, ನಾವು ವರ್ಷ ವರ್ಷ ಹಾಕ್ತೀವಿ. ಇಲ್ಲಿ ಯಾರ ಮನೆ ಹತ್ರ ವರ್ಷ ವರ್ಷ ನಾವು ಇಲ್ಲೇ ಹಾಕೋದು. ಏನು ಒಂದು ಚೂರು ಪ್ರಾಬ್ಲಮ್ ಬರಲ್ಲ. ದೋಸೆ, ರೊಟ್ಟಿ, ಚಪಾತಿ, ಒಬ್ಬಟ್ಟು, ರಾಗಿ ರೊಟ್ಟಿ, ಅಕ್ಕಿ ರೊಟ್ಟಿ, ಮಸಾಲೆ ದೋಸೆ, ಪ್ಲೈನ್ ಚಟ್ನಿ, ಖಾಲಿ ಮಸಾಲೆ, ಈರುಳ್ಳಿ, ಬೆಣ್ಣೆ, ರವೆ ರೊಟ್ಟಿ, ಜೋಳದ ರೊಟ್ಟಿ, ಚಪಾತಿ, ದೋಸೆ, ಪರೋಟ ಏನು ತೀರಾ ಕಡಿಮೆ ಆಗಿದೆ. ನಿಜವಾಗ್ಲೂ ತೀರಾ ಕಡಿಮೆ. ಮೂರು ಸಾವಿರದ ಎಂಟುನೂರು.
ನೂರು ರೂಪಾಯಿ, ನೂರು ರೂಪಾಯಿ, ಹಂಡ್ರೆಡ್ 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 ಹಂಡ್ರೆಡ್.
ಬಿಸಿ ಇದೆಯಾ?
ಮೇಡಮ್, ನೂರು.
ಹಾಗೆ ಇಲ್ಲಿ ಫುಡ್ ಸ್ಟಾಲ್ಸ್ ಕೂಡ ಇರುತ್ತೆ.
ಆ ಗೊಂಬೆಗೆ
ಚುರುಮುರಿ, ಬಜ್ಜಿ, ಜೋಳ, ಇನ್ನೂ ಇತರ ತಿಂಡಿಗಳೆಲ್ಲ
ಹಾಂ ಹಾಂ ದುಮ್ಮಣ್ಣ
ನಿಮ್ಮಣ್ಣ
ಇರುತ್ತೆ.
ಇಲ್ಲ.
ಅವನು ಒಬ್ಬ ಎತ್ಕೊಂಡು ಹೋದ ನೋಡು ತಗೊಂಡು.
ಹೌದಾ? ಹ್ಞೂ, ಅಲ್ಲೋಯ್ತಾ? ಹೌದು, ಚೆನ್ನಾಗೈತೆ ಫ್ಲವರು. ನವಿ ಇಲ್ಲಿ ಕಡಲೆಕಾಯಿ. ಅದೇ ನೋಡು, ನಲ್ವತ್ತು ರೂಪಾಯಿ ಸೇರು. ಇದು ನೂರು ರೂಪಾಯಿಗೆ ನಾಲ್ಕು ಸೇರು. ಅನಿ ಅನಿಶು ಅನಿಶು ಇಲ್ಲೋಡೆ.
ಮಾಡ್ತಾ ಇದೆಯಾ?
ಈಗ ಮಾಡಿದೆ.
ಯಾವ ಇಲ್ಲಿ ಮಮ್ಮ ಏ ಮಮ್ಮ ನೋಡು, ಹಿಂಗ್ ಡೌನ್ ಮಾಡೆ ಲೈಟ್ ಬರುತ್ತೆ. ಏನು ಪಟಾಕಿ ಹೊಡೆದ್ರಾ? ತೋರಿಸ್ತೀನಿ ಮಗ ಎಲ್ಲ.
ಇದು ದೇವಸ್ಥಾನ.
ದೊಡ್ಡ ಗಣಪತಿ ಇದೆ. ಮುಂದಕ್ಕೆ ಬಾ ಈಗ, ಬೇರೆ ಕಡೆ ಹತ್ರ ಬಾ. ಅವಾಗ ಇನ್ನು ಮುಂದೆ ಹೋಯ್ತಾರೆ ಹಂಗ್ ಮಾಡು. ಒಂದು ರೌಂಡ್ ಹೊಡ್ಕೊ ಇಲ್ಲಿ. ಹಾ ನೋಡ್ತಾ ಇದೀನಿ. ಅವ್ರು ಆಡಿಸ್ತಾರ
ನವಿ
ರೈತರ ಉತ್ಪಾದಕ ಕಂಪನಿ.
ಗಟ್ಟಿಗಿರೋದು ಬೆಲ್ಲದ.
ಹಂಗ ಆಡ್ಬೇಡ.
ಎಲ್ಲಿಗೆ?
ಅಲ್ಲೇ ಇಲ್ಲ, ಅಲ್ಲೇ
ಅನಿ ಎರಡು ನಿಮಿಷ ವೆಯ್ಟ್ ಮಾಡನಿ.
ಒಂದ್ ನಿಮಿಷ ವೆಯ್ಟ್ ಮಾಡಲ್ಲ ಅಂದ್ರೆ ಹೆಂಗಪ್ಪ ಇದು?
ಆ
ದೊಡ್ಡ ಬಸವನಗುಡಿ ದೇವಸ್ಥಾನ ಈ ಪರಿಸೆಯ ಮೇನ್ ಹೈಲೈಟ್ ಅಂತಲೇ ಹೇಳ್ಬೋದು. ಇಲ್ಲಿ ವಾತಾವರಣ ತುಂಬ ಪೀಸ್ಫುಲ್ ಆಗಿರುತ್ತೆ. ಈ ಜಾತ್ರೆಯು ಪ್ರತಿ ವರ್ಷ ನಡೆಯುತ್ತೆ. ಪ್ರತಿ ವರ್ಷ ಎರಡರಿಂದ ಮೂರು ದಿನ ನಡೀತಾ ಇತ್ತು. ಈ ವರ್ಷ ಐದು ದಿನ ಈ ಒಂದು ಜಾತ್ರೆ ನಡೆಸ್ತಾ ಇದ್ದಾರೆ. ನಾವು ಬಂದಿರೋದು ಕೊನೆ ದಿನ ನಾವು ಬಂದಿರೋದು. ಇವತ್ತಂತೂ ತುಂಬ ಮೋಡ ಇದೆ, ಮಳೆ ಬರೋ ರೀತಿ ಕೂಡ ಇದೆ. ಯಾವಾಗ ಮಳೆ ಬರುತ್ತೆ ಅಂತ ಹೇಳೋಕ್ಕಾಗಲ್ಲ.
ಹ್ಞೂ ಎಲ್ಲ ಇದೆ.
ಗೊತ್ತಿರಲಿಲ್ಲ ನಮಗೆ ಮನೆ ಬಿಡಬೇಕಾದ್ರೆ ಮಳೆ ಬರುತ್ತೆ ಅಂತ. ಸೊ ಸಡನ್ನಾಗಿ ಮೋಡ ಆಗಿದೆ, ನೋಡಬೇಕು ಏನಾಗುತ್ತೆ ಅಂತ.
ಮೊನ್ನೆ ಅಮ್ಮ ಕೋತಿಗಳು ಮಂಕಿ ಐತೆ ಮಗನ ಮೇಲೆ. ಆ, ಮೇಲವೆ ಸೌಂಡ್ ಬರ್ತಾವೆ.
ಕುಡ್ಸೋಗು ಅವನಿಗೆ.
ನಾನು ಕೊಡ್ತೀನಿ ಬಿಡು, ಕೈಯೇನೋ ಮುಟ್ಕೊಂಡು ತುಂಬ
ಮುಟ್ಸ್ರಿ ಅವನ ಕೈಲಿ, ಅವನ ಕೈಲಿ ಮುಟ್ಸು. ಮುಟ್ಸ್ಕೊಟ್ಬಿಟ್ಟು ಮುಟ್ಟು ಚಿನ್ನಮ್ಮ. ವಾ ಅನಿ ಸ್ಟಾರ್ಟ್ ಆಗೋಯ್ತು ಜಾಸ್ತಿ. ಅನಿ ಮುಟ್ಟೆ, ಏನು ಮಾಡಲ್ಲ.
ಏನು ಮಾಡಲ್ಲ ಮತ್ತೆ ಬಿಡ, ಹೆದರ್ಕತ್ತ ನಾನು. ಇದಲ್ಲ ದೇವಸ್ಥಾನ.
ಇಲ್ಲಿ ನೋಡಿಲಿ ಅನಿ, ಇಲ್ಲೋಡೆ ಇಲ್ಲೋಡೆ, ನೋಡೆ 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 ನೋಡಿ ಚಿನ್ನಮ್ಮ, ಮುಟ್ಟೆ.
ಬಿಡ ಅವನು ಮುಟ್ಟ
ಇಲ್ಲಿ ಮುಟ್ಟೆ, ಇಲ್ಲಿ ಮುಟ್ಸ್ರಿ, ಇಲ್ಲಿ ಮುಟ್ಸ್ರಿ. ಆ ಕೈಲಿ ಮುಟ್ಟು.
ಬಿಡು, ಬೇಡ, ಅವನು ಹೆದರ್ಕತ್ತವನೆ.
ಇಲ್ಲ ಬ ಇಲ್ಲ ಬಲಗೈಲಿ ಮುಟ್ತದ ಮುಟ್ಟು. ಆ ಕೈಲಿ ಮುಟ್ಟು ಮಗನೇ, ಆ ಕೈಲಿ, ಬಲಗೈಲಿ ಮುಟ್ಟು, ಬಲಗೈಲಿ. ಕೈ ಮುಕ್ಕೋ, ಕೈ ಮುಕ್ಕೋ.
ಅಲ್ಲಿಗೆ ಇನ್ನೂ ಆರು ಅನ್ನಂಗಿಲ್ಲ, ಏದೋ ಎಂಟು ಒಂಬತ್ತು
ಅಲ್ಲಿರ್ತೀನಿ ಮುಂದೆ. ಶೂ ಇದೆ, ಬಿಚ್ಚ ಬಿಚ್ಚ ಹಾಕಕ್ಕಾಗಲ್ಲ ವೆಯ್ಟ್. ಅಲ್ಲಿ ಮುಂದೆ ಇರ್ತೀನಿ.
ಅಲ್ಲ ಜಾಗ ಮಾಡ್ತೀನಿ.
ನೋಡ್ತಾ ನೋಡ್ತಾ ಮಳೆ ಬಂದೇ ಬಿಡ್ತು. ನಿಂತ್ಕೊಳ್ಳೋಕ್ಕೆ ಸರಿಯಾಗಿ ಜಾಗನೇ ಇರಲಿಲ್ಲ. ಎಲ್ಲ ತುಂಬ ರಶ್ ಆಗ್ಬಿಟ್ಟಿತ್ತು. ಯಾಕಂದರೆ ತುಂಬ ಜನ, ತುಂಬ ಲಕ್ಷಾಂತರ ಜನ ಇರ್ತಾರೆ ಆ ಜಾತ್ರೆಯಲ್ಲಿ. ಪಾಪ ಎಲ್ಲರೂ ಎಲ್ಲಿ ಅಂತ ನಿಂತ್ಕೋಬೇಕು. ಹಾಗೋ ಹೀಗೋ ಮಾಡಿ ಒಂದು ದೇವಸ್ಥಾನದ ಕೆಳಗಡೆ ನಿಂತ್ಕೊಂಡ್ವಿ. ತುಂಬ ರಶ್ ಇತ್ತು. ಆ ಮಳೆ ನಿಂತ ಮೇಲೆ ನಾವೀಗ ಹೊರಡ್ತಾ ಇದ್ದೀವಿ. ತುಂಬ ನೀರು ಫುಲ್ ತೇವ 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 ಆಗ್ಬಿಟ್ಟಿದೆ.
ಹ್ಞೂ ಇದು ಮಾಡ್ಬೋದು ಅಲ್ಲದೆ. ಅಯ್ಯೋ ಚಪ್ಪಲ್ ದೇವ.
ಅದರಿಂದ ಜಾಸ್ತಿ ಟೈಮ್ ಇರಲ್ಲ, ನಾವು ಹೊರಟು ಬಿಡ್ತೀವಿ ಇವಾಗ. ಏನೀಗ ಸ್ವಲ್ಪ ನೋಡಿಕೊಂಡು ಕಡಲೆಕಾಯಿ ತಗೊಂಡು ಹೊರಡೋಣ ಅಂತ ಅಂದ್ಕೊಂಡಿದ್ದೀವಿ. ದೇವಸ್ಥಾನದ ಸುತ್ತಮುತ್ತ ತುಂಬ ಚೆನ್ನಾಗಿ ಮಾಡಿದ್ದಾರೆ. ನಾನು ಸುಮಾರು ಒಂದು ಐದು ವರ್ಷಗಳ ಹಿಂದೆ ಹೋಗಿದ್ದು. ಆಗ ಇಷ್ಟೆಲ್ಲ ಏನೂ ಮಾಡಿರಲಿಲ್ಲ.
ಹಾ
ಅಂದರೆ ಬಸವಂದೆಲ್ಲ ಮಾಡಿದ್ದಾರೆ, ಹಾಗೆ ನವಿಲು, ಹುಲಿ ಇದರದೆಲ್ಲ ಸ್ಟ್ಯಾಚುಗಳೆಲ್ಲ ಮಾಡಿ ಗೊಂಬೆಗಳೆಲ್ಲ ಮಾಡಿ ಇಟ್ಟಿದ್ದಾರೆ.
ಅದು ಎಲ್ಲಿರೋದು? ನಾವು ಈ ಹಿಂಗೆ ಹೋಗೋಣ.
ತುಂಬ ಚೆನ್ನಾಗಿದೆ. ಮತ್ತೆ ಒಂದಿನ ಬರೋಣ ಅಂತ ಹೇಳಿ ಮಾತಾಡ್ಕೊಂಡ್ವಿ ನಾನು ನವಿ. ಚೆನ್ನಾಗಿ ಮಾಡಿದ್ದಾರೆ.
ಹ್ಞೂ ಹ್ಞೂ ನವಿ ಹಿಂಗೆ ಹೋಗಕ್ಕಾಗಲ್ಲ.
ಹೋಗಂಗ್ ಹೋಗ್
ಹ್ಞೂ ಹ್ಞೂ ಆಗಲ್ಲ, ಕ್ಯೂ ಇದೆ ರೀ, ದೊಡ್ಡ ಕ್ಯೂ ಇದೆ ನೋಡಿ ಇಲ್ಲಿ. ಇಲ್ಲಿ ಬರ್ತಾನೆ ಒಂದು ನಿಮಿಷ. ನಡಿ ಆ ಕಡೆ. ಇದೇನು ಹೋಗೋದು?
ಆ ಕಡೆ ನೀವು ಬಿಟ್ರೆ ಅಲ್ಲೇ ಬಿಟ್ಟು ಬರ್ಬೇಕಿತ್ತು.
ಬಾ, ನಾವ್ ಇಲ್ಲೇ ಹೋಗ್ಬಿಡೋಣ.
ಹ್ಮ್ ನಡಿ.
ಅಲ್ಲೆಲ್ಲ ಅದು ಮೋಸ್ಟ್ಲಿ ಆ ಕಡೆ ಇರಬೇಕು. ಮಾಡ್ಬೇಕಿತ್ತು ನವಿ ನಾನು. ನವಿ ಅದನ್ನೇ ಮಾಡ್ಬೇಕಾಗಿತ್ತು ನಾನು.
ಏನ್
ನಿಮ್ಮ ಮಮ್ಮಿ ಎಲ್ಲೋ ಅಂದಲ್ಲ, ಹಿಂದೆ ಹೋಗು ಹಂಗೆ ಏನು.
ಯಾವ್ದು ನೋಡಪ್ಪ, ಇಲ್ಲೇ ಕಾಣಿಸ್ತೈತಲ್ಲ. ನಿಮ್ಮ ಮಮ್ಮಿ ಎಲ್ಲೋಯ್ತು? ಹಿಂದೆ ಬರ್ತಾ ಮಮ್ಮಿ ಇಲ್ಲಿ ಬಂದಿದೆ.
ಬಾ ಇಲ್ಲಿ ಚೆನ್ನಾಗೈತೆ.
ಏನು ಕುಣಿಬೇಕಾ? ಬೇಡ, ನಾನು ಆಮೇಲೆ ಎತ್ಕೊಂಡ ಮತ್ತೆ ಕೊಳೆ ಮಾಡ್ತೀಯ ನನಗೆ.
ಈ ರೀತಿ ಬಸವಂದೆಲ್ಲ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ. ಈಗ ನಾವು ಕಡಲೆಕಾಯಿ ತೊಗೊಳ್ಳೋಣ ಅಂತ ಹೋಗ್ತಾ ಇದ್ದೀವಿ.
ಹುಷಾರು ಮೊಬೈಲ್.
ಟಾರ್ಚ್ ಹಾಕ್ತೀನಿ, ಟಾರ್ಚ್
ಅಷ್ಟರಲ್ಲಿ ಕರೆಂಟ್ ಹೋಗ್ಬಿಡ್ತು.
ಬ್ಯಾಕ್ ಸಿಗು.
ತುಂಬ ಕತ್ಲೆನಲ್ಲಿ ತುಂಬ ಕಷ್ಟ ಆಯಿತು. ಸರಿ ಅಂತ ಹೇಳಿ ಜಾಸ್ತಿ ಎಲ್ಲೂ ನಾವು ಹುಡ್ಕಕ್ಕೆ ಹೋಗಲಿಲ್ಲ ಕಡಲೆಕಾಯಿನ. ಎಲ್ಲೋ ಒಂದು ಕಡೆ ತೊಗೊಳ್ಳೋಣ ಅಂತ ಹೇಳಿ ಕಡಲೆಕಾಯಿನ ತೊಗೊಂಡ್ವಿ.
ಬಾ ನವಿ.
ಕರೆಂಟ್ ಹೋಗಿತ್ತು.
ಓ ಸಿಕ್ಕಂಗಾಯ್ತು.
ಕರೆಂಟ್ ಬಂದ ತಕ್ಷಣ ಜನ ಎಲ್ಲ ಫುಲ್ಲು ಕಿರ್ಚಾಡ್ತಾ ಇದ್ದಾರೆ ಖುಷಿಗೆ, ಕರೆಂಟ್ ಬಂತು ಅಂತ ಹೇಳಿ. ನಾವೀಗ ಕಡಲೆಕಾಯಿ ತೊಗೊಂಡು ಹೊರಡ್ತೀವಿ.
ನೋಡೋಣ ನೂರು ರೂಪಾಯಿ ಐದು. ಹಾ ತಪ ಅಕ್ಕ ಕೊಡಿ.
ಹ್ಮ್
ಹ್ಮ್
ಕೈ ಅಡ್ಡ ಇಟ್ಕೊಂಡ್ಬಿಟ್ಟಿದ್ನಾ
ಏನು
ವಿಡಿಯೋ ಮಾಡಕ್ಕೆ?
ಕಡಲೆಕಾಯಿ ಇದು ನಲವತ್ತಕ್ಕ ಇದು ಐದು.
ಅಲ್ಲ.
ಹಾ ನಾರ್ಮಲ್.
ಕವರ್ ಎಲ್ಲ
ಲೋ ಬಗ್ಗಕ್ಕಾಗಲ್ಲ ಕಣೋ ನಮಗೆ ಆಲೆ ಬಿಡು ಕೊಡ್ತಾನೆ.
ಅಪ್ಪ ಬೇಡ ಕುಡಿ, ನಾ ಕೊಡ್ತೀನಿ, ಕೊಡು ಕೊಡು, ಹುಷಾರು. ಅದು ಇಟ್ಕೋಬೇಕು ನವಿ, ಅದು ಇಸ್ಕೊ, ಅದು ಕೊಟ್ಬಿಟ್ಟು ಹಿಡ್ಕೊ, ನಾ ಇದೊಂದು ಇಟ್ಕೊ.
ಹೋಗ. ಕ್ಯಾಶ್ ಇಲ್ಲ ನಮ್ಮ ಹತ್ರ. ಅದಕ್ಕೆ
ಇಸ್ಕೊಂಡ ಟೂ ಫಿಫ್ಟಿ ಇಸ್ಕೊ ಇಸ್ಕೊ ಇಸ್ಕೊ.
ನೀರಿಗೆ ಕುಡಿತಾರೆ.
ಅಲ್ವಾ, ನೀರು ಕುಡಿತೈತೆ. ಸೇಮ್ ಎಲ್ಲ ಒಂದೇ ಥರ ಇದಾವೆ ನವಿ. ಯಾರು ಹೋಗಲ್ಲ, ನಾವಂತೂ ಹೋಗಲ್ಲ. ಹ್ಞೂ ಕಣ್ ನಡಿ. ಏ ಹೇಳ್ತಾ ಇದ್ದೇನೆ ಇದೇನೆ ಕಣಮ್ಮ.
ಮನೇಲಿ ಮಮ್ಮಿ ಮಾಡ್ಕೊತಾರೆ, ಮನೇಲಿ ಐತೆ.
ಏನ ಬಾರೆ ಬಂಗಾರಿ, ಬಾರ ಇಲ್ಲಿ.
ಅಲ್ಲೇ ಇಲ್ಲೇ ಬರ್ತಾವ್ರೆ ನೋಡಿ, ಇಲ್ಲೇ ಬರ್ತಾವ್ರೆ. ಅವರೇ ಬೇಳೆ ಮೇಳ ಯಾವಾಗ? ಇನ್ನು ಇಪ್ಪತ್ತೇಳರಿಂದ ಇಪ್ಪತ್ತೇಳರಿಂದ ನಾಲ್ಕು ಜನವರಿ, ಇಪ್ಪತ್ತೇಳು ಡಿಸೆಂಬರು, ಇಪ್ಪತ್ತೇಳು ಡಿಸೆಂಬರ್.
ಅಲ್ಲಿ ಹೋಗೋಣ. ಹಾ,
ನಲ್ವತ್ತು ರೂಪಾಯಿ ಅಮ್ಮ.
ಇದು ಅದು ಸೇಮೇನಾ?
ನಲ್ವತ್ತು ನನಗೆ ನಾನು ಕೊಲ್ಲ.
ಅದೇನದು?
ಅದು ಇದೆ ಅಂತೆ.
ಇಲ್ಲ, ಇದು ಗ್ರೀನ್ ಹಂಗೆ ತಿನ್ಬೋದು. ಇದು ಕಾಯಿ ಮೇಲೆ ಸಿಹಿ ಇದು.
ಟೇಸ್ಟ್ ಇರುತ್ತಾ?
ಆ ಟೇಸ್ಟ್ ಇರುತ್ತೆ ಸರ್.
ಹಾಂ,
ಒಂದು ತಗೋ,
ಎಷ್ಟಿದು?
ನಲ್ವತ್ತು ನಲ್ವತ್ತು ಎಂಬತ್ತು ರೂಪಾಯಿ ಆಗುತ್ತೆ. ಎಪ್ಪತ್ತು ಕೊಡಿ ಸರ್. ಸರ್ ಮಳೆ ಬಂತು, ವ್ಯಾಪಾರ ಇಲ್ಲ.
ಇದು ಬೇಕೇನೆ?
ಬೇಡ, ಒಂದೇ ಸಾಕು.
ಇದು ಕೊಡಿ.
ಎರಡು ಇದೇ ತಗೊಂಡು ಚೆನ್ನಾಗಿದೆ.
ಇರು ಇರು ಕೇಳೋಣ, ತಗೋಣ. ಅದೇ ಯಾವ್ದು ನೋಡಕ್ಕೂ ಚೆನ್ನಾಗಿ.
ಇದು ಅದು ಎಲ್ಲ ಒಂದೇನಾ? ಬಳೆಗಳು ಮ್ಯಾಚಿಂಗ್ ತಗೋಬೇಕು, ಸುಮ್ಮನೆ ತಗೊಳ್ಳೋದಲ್ಲ.
ಎಷ್ಟು ಜಸ್ಟ್ ಹೆಂಗೆ ಬೆಳ್ಳುಳ್ಳಿ ಅದು ಇದು. ಅಮ್ಮ ಕೊಡಿ ಅಮ್ಮ ಇದು ಒಂದು. ಹಾ ಹಾ.
ನಾವು ಕಾರಲ್ಲಿ ಬರಲಿಲ್ಲ, ಟೂ ವೀಲರಲ್ಲಿ ಬಂದ್ವಿ. ಯಾಕೆಂದರೆ ಪಾರ್ಕಿಂಗ್ ಎಲ್ಲ ಹೇಗಿರುತ್ತೋ ಏನೋ ಅಂತ ಗೊತ್ತಿರಲಿಲ್ಲ, ಅದಕ್ಕಂತೇಳಿ ಗಾಡೀಲಿ ಬಂದ್ವಿ. ನೋಡಿದ್ರೆ ಮಳೆ ಬಂದ್ಬಿಡ್ತು. ಸದ್ಯ ನಾವು ಬರಬೇಕಾದ್ರೆ ಹೋಗಬೇಕಾದ್ರೆ ಮಳೆ ಸಿಕ್ಕಾಕೊಂಡಿಲ್ಲ. ಅಲ್ಲಿ ದೇವಸ್ಥಾನ ಹತ್ರ ಮಾತ್ರ ಮಳೆ ಬಂತು ಅಷ್ಟೇ. ಈಗ ಹೋಗ್ತಾ ಇದ್ದೀವಿ. ಬರ್ತಾ ದಾರಿನಲ್ಲಿ ದೊಮ್ಲೂರ್ ಹತ್ರ ಅಯ್ಯಂಗಾರ್ ಬೇಕ್ರಿ ಇದೆ. ನನಗಲ್ಲಿ ಬ್ರೆಡ್ಡು ರಸ್ಕು ಹಾಗೆ ಅಲ್ಲಿ ದಿಲ್ಪಸನ್ ಚೆನ್ನಾಗಿ ಮಾಡ್ತಾರೆ, ಕೇಕೆಲ್ಲ ಚೆನ್ನಾಗಿರುತ್ತೆ. ಸ್ವಲ್ಪ ತಿಂಡಿಗಳು ತೊಗೊಳ್ಳೋಣ ಅಂತ ಹೇಳಿ ನಿಲ್ಲಿಸಿ ತೊಗೊಂಡ್ವಿ. ನಾನು ಕಾಲೇಜ್ ಟೈಮಲ್ಲಿ ಜಾಸ್ತಿ ತಿಂತಾಯಿದ್ದಿದ್ದು ಕ್ರೀಮ್ ಬನ್ನು.
ಅಯ್ಯೋ ಬೇಡ ಬಂಗಾರ, ಸಾಕು. ಅನಿಕೆ ತಗೊಂಡೈತೆ ಬಾ, ಕೇಕು ಇಲ್ಲಿ ತಗೊಂಡೈತೆ, ಬಾಕ್ಸಲ್ಲಿ ಐತೆ ಬಾ.
ತುಂಬ ನೆನಪಾಯಿತು ಆ ಕ್ರೀಮ್ ಬನ್ ನೋಡಿಬಿಟ್ಟು ನನಗೆ. ಬಟ್ ಇವಾಗ ತಿನ್ನೋಕ್ಕೆ ಹೋಗಲ್ಲ, ಯಾಕಂದರೆ ಆವಾಗೇನೋ ತಿಂತಾಯಿದ್ವಿ, ಈಗ ತಿಂದರೆ ಸಡನ್ನಾಗಿ ಕೆಮ್ಮೆಲ್ಲ ಆಗಿಬಿಡುತ್ತೆ.
ತಗೊಂಡೈತೆ
ಆಲ್ರೆಡಿ ಕೆಮ್ಮಿದೆ ಅಂತ ಹೇಳಿ ನಾನು ಅದನ್ನೆಲ್ಲ ತಗೊಂಡಿಲ್ಲ.
ಫೇವ್ರೇಟ್
ನನ್ನ ಮಗ ಮಾತ್ರ ಹನಿ ಕೇಕ್ ಕೇಳ್ದ, ಚಿಕ್ಕ ಮಗ, ಅವನಿಗೆ ಅಂತ ಹೇಳಿ ಹನಿ ಕೇಕ್ ತೊಗೊಂಡ್ವಿ, ಅಲ್ಲೇ ತಿನ್ನಿಸಿದ್ವಿ. ಮನೆಗೂ ತೊಗೊಂಡ್ವಿ.
ಇದು ನನ್ನ ಫೇವ್ರೇಟ್ ಕಾಲೇಜ್ ಸ್ಟೂಡೆಂಟ್.
ಆಮೇಲೆ ಸ್ವಲ್ಪ ರಸ್ಕು ಬ್ರೆಡ್ಡು ಎಲ್ಲ ತೊಗೊಂಡು ಬಂದ್ವಿ.
ಅದು ತಗೊಂಡಿದ್ದೀನಿ ಮನೇಲಿ ಇನ್ನು.
ನಾವು ನಮ್ಮ ದೊಡ್ಡ ಮಗನ ಕರ್ಕೊಂಡು ಬಂದಿರಲಿಲ್ಲ, ಅಂದರೆ ಕರ್ಕೊಂಡು ಹೋಗಿರಲಿಲ್ಲ ಜಾತ್ರೆಗೆ, ಮನೇಲೇ ಬಿಟ್ಟು ಬಂದಿದ್ವಿ. ಇವಾಗ ಹೋಗ್ಬೇಕು, ಹೋಗ್ತಾ ಇದ್ದೀವಿ. ಪಾಪ ಏನು ಮಾಡ್ತಾ ಇದ್ದಾನೋ ಗೊತ್ತಿಲ್ಲ, ಒಬ್ಬನೇ. ಇವಾಗ ಹೋಗಿ ಏನಾದರೂ ಹೋಟೆಲಲ್ಲಿ ತೊಗೊಂಡೋಗೋಣ ಅಂದ್ಕೊಂಡ್ವಿ. ಸರಿ, ನನಗೆ ಕೆಮ್ಮಿದೆ ಅಂತ ಹೇಳಿ ಬೇಡ ಅಂದ್ಕೊಂಡು ಮನೆಯಲ್ಲೇ ಮಾಡೋಣ ಅಂತ ಹೇಳಿ ಹೋಗ್ತಾ ಇದ್ದೀವಿ. ಬೇಗ ಹೋಗಿ ಏನಾದರೂ ಮಾಡ್ಕೋಬೇಕು. <laughs> ನನ್ನ ಮಗ ನೋಡಿ, ಅವನಿಗೆ ಫುಲ್ ಖುಷಿ. ಈ ಥರ ಗಾಡಿನಲ್ಲಿ ಕಾರಲ್ಲೆಲ್ಲ ಓಡಾಡ್ಸೋದು ಅಂದರೆ ತುಂಬ ಇಷ್ಟ ಅವನಿಗೆ, ಟ್ರಾವೆಲ್ ಮಾಡೋದು. ಈ ವಿಡಿಯೋ ನೋಡ್ತಾ ಇರೋರು ನೀವೇನಾದರೂ ಈ Kadalekayi Parishe ನೋಡಿಲ್ಲ ಅಂತಂದರೆ ಮುಂದಿನ ವರ್ಷ ಕೂಡ ಇರುತ್ತೆ, ಪ್ರತಿ ವರ್ಷ ಇರುತ್ತೆ. ನೀವು ಕೂಡ ಬಂದು ನೋಡಿ, ತುಂಬ ಚೆನ್ನಾಗಿರುತ್ತೆ. ಕಡಲೆಕಾಯಿ ಎಲ್ಲ ಫ್ರೆಶ್ ಆಗಿರುತ್ತೆ, ಬಂದು ತಗೊಂಡು ಹೋಗಿ.
ಹ್ಮ್
ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇದಾಗಿತ್ತು. ಈ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ,
ಹಿಂಗ್ ಜಾಬ್ ತರ ಬಂದ್ವಿ,
ಹ್ಮ್
ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ.
ಮೊಬೈಲ್ ಅದೇ ನನ್ನ ಕೈದು ಮಾಡ್ಲೇ ಇಲ್ಲ.
Thank you for watching.
ಮಾಡಿದ.